ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ರಾಘು ಮತ್ತು ಝಾನ್ಸಿ ಇಬ್ಬರು ಕೂಡ ತನ್ನ ತಾಯಿಯನ್ನ ಹುಡ್ಕೋಕೆ ಮುಂದಾಗ್ತಿದ್ದಾರೆ. ಕೊನೆಗೂ ಕೂಡ ಝಾನ್ಸಿ ಅಮ್ಮ ರಾಘು ಕೈಗೆ ಸಿಕ್ಕೇ ಬಿಟ್ಟಿದ್ದಾರೆ, ಎಂಟ್ರಿ ಕೊಟ್ಟಿದ್ದಾರೆ ಇಲ್ಲಿ ನಿಜಕ್ಕೂ ತುಳಸಿಯ ಆ ಒಂದು ಕೋಟೆಗೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಘು ಝಾನ್ಸಿಯ ಪ್ರಾಣಕ್ಕೆ ಕುತ್ತು ತಂದಂಥ ಪ್ರಣವ್ ನಿಜಮುಖ ಏನು ಅನ್ನೋದನ್ನ ಸಾಕ್ಷಿ ಸಮೇತ ಎಲ್ಲರ ಮುಂದೆ ಬಟಾ ಬಯಲು ಮಾಡಬೇಕು ಅಂತ ಟ್ರೈ ಮಾಡ್ತಾರೆ. ಅದೇ ಕಾರಣಕ್ಕೆ ಒಂದು ಸ್ವಾಮೀಜಿ ವಿಭೂತಿ ಅದು ಇದು ಅಂತ ಹೇಳಿ ಎಲ್ಲರ ಕೈಗೆ ಇಟ್ಟು ಅದರಲ್ಲಿ ನಿಂಬೆಹಣ್ಣನ್ನ ಹಿಂಡಿದ್ರೆ ಯಾರ ಕೈ ಕೆಂಪಾಗುತ್ತೋ ಅವರೇ ಅಪರಾಧಿಗಳು ಅಂತ ಹೇಳಿ ರಾಘು ಹೇಳ್ತಾರೆ. ಅದೇ ರೀತಿಯಾಗಿ ಎಲ್ಲರ ಕೈಗೆ ವಿಭೂತಿಯನ್ನ ಇಡ್ತಾರೆ. ಪ್ರಣವ್ ಕೈಗೆ ನಿಂಬೆಹಣ್ಣನ್ನ ಹಿಂಡಿದಾಗ ಕೆಂಪಾಗತ್ತೆ. ಅದೇ ಕಾರಣಕ್ಕೆ ಪ್ರಣವೇ ಇದಕ್ಕೆ ಎಲ್ಲ ಕಾರಣ, ಸತ್ಯ ಆಚೆ ಬಂತಲ್ಲ ಅಂತ ಹೇಳ್ತಾರೆ. ಇದನ್ನ ನಂಬುವುದಕ್ಕೆ ಇಲ್ಲಿ ಪ್ರಣವ್ ರೆಡಿ ಇಲ್ಲ, ಸುಳ್ಳು ಹಾಗೆ ಹೀಗೆ ಅಂತಾರೆ. ಬಟ್ ರಾಘು ಒಂದಷ್ಟು ಸಾಕ್ಷಿಗಳನ್ನ, ಸಾಂದರ್ಭಿಕ ಸಾಕ್ಷಿಗಳನ್ನ ತೋರಿಸ್ತಾರೆ. ಆ ಸಾಂದರ್ಭಿಕ ಸಾಕ್ಷಿಗಳನ್ನ ನೋಡಿದಾಗ ಪ್ರಣವ್ಗೆ ಭಯ ಶುರುವಾಗ್ಬಿಡತ್ತೆ. ತನಗೆ ಇನ್ನು ಒಪ್ಕೊಳ್ದೆ ಬೇರೆ ದಾರಿ ಇಲ್ಲ, ಒಪ್ಕೊಂಡೆ ಬಿಡೋಣ ಅಂತ ಮುಂದಾಗ್ತಾರೆ ಒಪ್ಕೊಳ್ಳೋದಕ್ಕೆ. ಬಟ್ ಅಷ್ಟರಲ್ಲಿ ತುಳಸಿ ಅವರು ಮಗನ ಪರವಾಗಿ ಬ್ಯಾಟಿಂಗ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಈ ರೀತಿಯಾಗಿ ಯಾರೋ ಒಬ್ರು ಮೆಕ್ಯಾನಿಕ್ ಬಂದು ನಿಂತ ಮಾತ್ರಕ್ಕೆ, ಆಯಿಲ್ ಸೋರಿದ ಮಾತ್ರಕ್ಕೆ, ಇದಕ್ಕೆಲ್ಲ ಅದಕ್ಕೂ ಕೂಡ ನನ್ನ ಮಗನೇ ಕಾರಣ ಅಂತ ಹೇಗೆ ಹೇಳ್ತೀಯ? ಅದನ್ನೆಲ್ಲ ನೋಡಿದ ಮಾತ್ರಕ್ಕೆ ನನ್ನ ಮಗ ಪ್ರಣವ್ ಗಾಡಿನ ಬ್ರೇಕ್ ಫೇಲ್ಯೂರ್ ಮಾಡಿಸ್ಬಿಟ್ನ? ಆ ರೀತಿ ಇದ್ದಿದ್ರೆ ಝಾನ್ಸಿ ಕಾರನ್ನ ಮಾಡಿಸ್ಬೇಕಿತ್ತು. ಅವ್ನಿಗೇನು ಗೊತ್ತಿತ್ತ ನನ್ನ ಕಾರಲ್ಲಿ ಝಾನ್ಸಿ ಬರ್ತಾಳೆ ಅಂತ? ಜೊತೆಗೆ ನನ್ನ ಕಾರನ್ನ ಯಾಕೆ ಬ್ರೇಕ್ ಫೇ ಬ್ರೇಕ್ ಫೇಲ್ಯೂರ್ ಮಾಡಿಸ್ತಾ? ಅದರ ಅರ್ಥ ಅವ್ರ ಅಮ್ಮನ ಕತೆನೇ ಮುಗಿಸ್ಬೇಕು ಅಂತ ಹೇಳಿ ಅವನು ಯೋಚನೆ ಮಾಡಿಬಿಟ್ಟಿದ್ನ ಅಂತ ಎಲ್ಲ ತುಳಸಿ ಅವರು ಪಾಯಿಂಟ್ ಟು ಪಾಯಿಂಟ್ ಹಾಕ್ತಾರೆ. ಆಗ ರಾಘುಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ತದನಂತರ ಅದೇನೋ ವಿಭೂತಿ ಅಂತ ಯಾರ ಕೈಗೆ ಹತ್ತತ್ತೆ ಅವ್ರು ಕಳ್ಳರಂತೆ, ಕೊಡಿಲಿ ಆ ವಿಭೂತಿನ ಅಂತ ಕಿತ್ಕೋತಾರೆ. ಈ ಕಡೆ ರಾಘುಗೆ ಭಯ ಶುರುವಾಗುತ್ತೆ. Because ಆ ವಿಭೂತಿಯಲ್ಲಿ ತುಂಬ ಚೆನ್ನಾಗಿ ಕೆಮಿಕಲ್ ಮಿಕ್ಸ್ ಮಾಡಿದ್ರು ರಾಘು, ಬಟ್ ಯಾರಿಗೂ ಕೂಡ ಗೊತ್ತಾಗಿರಲಿಲ್ಲ. ಈಗ ತುಳಸಿ ಅವರು ಅದನ್ನ ಎಲ್ಲರೂ ಮುಂದೆ ಪಟಾಬೈಲ್ ಮಾಡ್ತಿದ್ದಾರೆ. ಇಲ್ಲಿ ಸಂಪತ್ ಕುಮಾರ್ ಅವರ ಎರಡು ಕೈಗೆ ಎರಡು ವಿಭೂತಿ ಇಡ್ತಾರೆ. Because ಎರಡು ಪ್ಯಾಕೆಟ್ ಇರುತ್ತೆ. ಒಂದು ಪ್ಯಾಕೆಟಲ್ಲಿ ಕೆಮಿಕಲ್ ಮಿಕ್ಸ್ ಆಗಿರುತ್ತೆ, ಮತ್ತೊಂದು ಪ್ಯಾಕೆಟಲ್ಲಿ ವಿಭೂತಿ ಇರುತ್ತೆ. ಅದಕ್ಕೆ ನಿಂಬೆ ಹಣ್ಣಿಂದಾಗ ಒಂದು ಬಿಳಿಯಾಗೆ ಇರುತ್ತೆ, ಒಂದು ಕೆಂಪಾಗತ್ತೆ. ಅದನ್ನ ತೋರಿಸೋದ್ರ ಮುಖಾಂತರ ನೋಡಿದ್ಯಾಪ ಏನಾಗಿದೆ ಅಂತ, ಇವನು ಒಂದನ್ನ ಕೆಮಿಕಲ್ ಮಿಕ್ಸ್ ಮಾಡಿ ತಗೊಂಡು ಬಂದಿದ್ದಾನೆ, ಅದನ್ನೇ ನನ್ನ ಮಗನ ಕೈಗಿಟ್ಟು ಕೆ ನಿಂಬೆಹಣ್ಣನ್ನ ಹಿಂಡಿದಾಗ ಕೆಂಪಾಗಿದೆ, ಅದೇ ಕಾರಣಕ್ಕೆ ಅವನನ್ನ ಅಪರಾಧಿ ಅಂತ ಹೇಳ್ತಿದ್ದಾನೆ. ನಿಜಕ್ಕೂ ಇವನು ಇದನ್ನೆಲ್ಲ ಮಾಡ್ತಿದ್ದಾನೆ ಅಂದ್ರೆ ಇವನ್ಗೆ ಆಗ್ಬೇಕಿತ್ತು ಇದೆಲ್ಲ? ನನಗೂ ಅನುಮಾನ ಬರ್ತದೆ. ನೀನೇ ನನ್ನನ್ನ ಈ ಮನೆಯಿಂದ ಓಡಿಸೋದಕ್ಕೆ ಇವನನ್ನ ಇಟ್ಕೊಂಡು ಪ್ಲಾನ್ ಮಾಡ್ತಿದ್ಬೇಕು ಅಂತ ತುಳಸಿ ಅವರು ಹೇಳಿದಾಗ, ಏನ್ ಮಾತಾಡ್ತಿದ್ಯಾ ತುಳಸಿ, ನಾನು ಯಾಕೆ ಆ ರೀತಿ ಎಲ್ಲ ಮಾಡಿ ಅಂತಾರೆ. ಮತ್ತೆ ನನ್ನ ಮಗ ಯಾಕೆ ಇದನ್ನೆಲ್ಲ ಮಾಡ್ತಾನೆ, ಅವನಿಗೇನು ಹುಚ್ಚಿಡ್ದಿದ್ಯಾ ಈ ರೀತಿ ಅವ್ರ ಅಮ್ಮನಿಗೇನೆ ಟಾರ್ಗೆಟ್ ಮಾಡೋದಕ್ಕೆ ಅಂತ ತುಳಸಿ ಅವರು ಹೇಳಿದಾಗ ಈ ಕಡೆ ರಾಘುನ ಪ್ರಶ್ನೆ ಮಾಡೋಕೆ ಮುಂದಾಗ್ತಿದ್ದಾಳೆ ಝಾನ್ಸಿ. ಆದರೆ ಇಲ್ಲಿ ರಾಘು ಮಾತ್ರ ನಾನು ಕೆಮಿಕಲ್ ಮಿಕ್ಸ್ ಮಾಡಿ ತಂದಿರ್ಬೋದು, ಬಟ್ ಏನು ಇತ್ತಿ ಮಾಡೋದ್ರಿಂದ ಪ್ರಣವ್ ಸತ್ಯನ ಒಪ್ಕೋಬಹುದು ಅನ್ನೋ ಕಾರಣಕ್ಕೆ ನಾನು ಈ ರೀತಿ ಮಾಡಿದ್ದು, ಹಾಗೆ ಹೀಗೆ ಅಂತ ಹೇಳಿ ರಾಘು ಹೇಳೋಕೆ ಮುಂದಾದಾಗ ರಾಘು ಕಪ್ಪಾಳಕ್ಕೆ ಬಾರಿಸ್ಬಿಡ್ತಾಳೆ ಜಾನ್ಸಿ. ಇನ್ನು ಮುಂದೆ ನನ್ನ ಕಣ್ಮುಂದೆ ನಿಂತ್ಕೋಬೇಡ, ಇನ್ನು ಮುಂದೆ ನಮ್ಮ ಮನೆ ಯಾವುದೇ ವಿಷಯಕ್ಕೆ ಎಂಟ್ರಿ ಕೊಡಬಾರ್ದು, ನಮ್ಮ ಮನೆಗೆ ಕಾಲಿಡಬೇಕು ಅಂದರೆ ಪರ್ಮಿಷನ್ ತೊಗೊಂಡು ಕಾಲಿಡಬೇಕು. ನನ್ನ ಅತ್ತೆ ಬಗ್ಗೆ ನನಗೂ ಡೌಟ್ ಇತ್ತು, ಬಟ್ ಯಾವಾಗ ನನ್ನ ಅತ್ತೆ ಇಡೀ ಆಸ್ತಿ ಕೊಟ್ಟು ನನಗೆ ಪ್ರೀತಿ ಬೇಕು ಅಂತ ಮಾತ್ರ ಬಯಸಿ ಹತ್ತು ರೂಪಾಯಿ ಲೆಕ್ಕನೂ ಕೊಡೋಕೆ ಶುರು ಮಾಡಿದ್ರು, ಆಗ ನನಗೂ ಕೂಡ ನನ್ನ ಅತ್ತೆ ಬಗ್ಗೆ ನಂಬಿಕೆ ಬಂದದ. ಒಬ್ಬ ವ್ಯಕ್ತಿ ಬದಲಾಗಿದ್ದಾರೆ, ಅವರು ಪ್ರೀತಿಯನ್ನ ಬಯಸಿ ಬಂದಿದ್ದಾರೆ. ನನ್ನತ್ತೆ ರೀತಿ ಮಾಡೋದಕ್ಕೆ ನನ್ನ ಅತ್ತೆ ಮಗ ಈ ರೀತಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನಿನ್ನ ಮಾತ ಯಾರನ್ನೋ ಕಟ್ಕೊಂಡು ನನ್ನ ಅತ್ತೆ ಮತ್ತೆ ಅತ್ತೆ ಮಗನ ಮೇಲೆ ಡೌಟ್ ಬರ್ತೀನಿ ಅನ್ಕೋಬೇಡ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನೀನು ಈ ಮನೆ ಕಾಲಿಡಬಾರ್ದು, ಇಟ್ಟರೂ ಕೂಡ ನಮ್ಮ ಮನೆ ವಿಷಯಕ್ಕೆ ಎಂಟ್ರಿ ಕೊಡ್ಕೂಡ್ದು, ಹೋಗ್ತಾರು ನನ್ನ ಕಣ್ಮುಂದೆ ನಿಂತ್ಕೋಬೇಡ ಅಂತ ಹೇಳಿ ಝಾನ್ಸಿ ರಾಘುವನ್ನ ಕಳಿಸ್ಬಿಡ್ತಾಳೆ. ತದನಂತರ ಇದ್ದ ಕಡೆ ತುಳಸಿ ಅವ್ರನ್ನ ಪ್ರಣವ್ ಹೋಗಿದೆ, ಅಮ್ಮ ನಿನ್ನಿಂದ ನಾನಿವತ್ತು ಬಚಾವಾದ, ಇಲ್ಲ ಅಂದರೆ ಖಂಡಿತ ಸಿಕ್ಬಿಡ್ತಿದ್ದೆ. ನಿಜಕ್ಕೂ ನಿನ್ನ ಒಂದು ಮೈಂಡ್ಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು, ಎಷ್ಟು ಚೆನ್ನಾಗಿ ಪ್ಲಾನ್ ಮಾಡಿಬಿಟ್ಟೆ ಸ್ಪಾಂಟೇನಿಯಸ್ ಆಗಿ ನೀನು ಅಂತ ಹೇಳ್ತಿದ್ರೆ. ಇನ್ನೇನು ಮಾಡೋದು ಪ್ರಣವ್, ಹಾಗಂತ ಸುಮ್ಮನಿರೋಕ್ಕಾಗತ್ತಾ? ನನ್ನ ಮಗ ಸಿಕ್ ಬೀಳ್ತಾ ಇದ್ರು, ನೀನು ಸಿಕ್ಬಿದ್ದಿದ್ರೆ ನೀನು ಮಾತ್ರ ಸಿಕ್ಬೀಳ್ತಿದ್ಯಾ? ಇಷ್ಟು ದಿನ ನಾವು ಮಾಡ್ಕೊಂಡು ಬಂದಿದ್ದ ಎಲ್ಲ ಪ್ಲಾನ್ ಕೂಡ ಗೊತ್ತಾಗ್ಬಿಡ್ತಿತ್ತು ಅಂತ ಹೇಳ್ತಾರೆ. ಆದ್ರೂ ಮಾಮ್ ನಿಜಕ್ಕೂ ಝಾನ್ಸಿ ನಿನ್ನ ಪರವಾಗಿ ಬ್ಯಾಟಿಂಗ್ ಮಾಡಿ ನಿನ್ನ ಪರ ಮಾತಾಡಿದ್ದು ನನ್ಗೆ ನಿಜಕ್ಕೂ ಅಚ್ಚರಿ ಆಗ್ತದೆ ಅಂತ ಹೇಳಿ ಪ್ರಣವ್ ಹೇಳಿದಾಗ ನಂಬಲೇಬೇಕಾಗತ್ತಲ್ವಾ? ನಾನು ಯಾವತ್ತೂ ಎಲ್ಲ ಕೆಲಸನೂ ಬೇಸಿಂದ ಶುರು ಮಾಡಬೇಕಾಗತ್ತಾ? ಬೇಸ್ ಕರೆಕ್ಟ್ ಆಗಿದ್ರೆ ಎಲ್ಲವೂ ಕೂಡ ಕರೆಕ್ಟ್ ಆಗೇ ಇರತ್ತೆ. ಈಗ ನಾನು ಮಾಡಿದ್ದು ಅದನ್ನೇ ಅಂತ ಹೇಳ್ತಾರೆ ತುಳಸಿ ಅವರು. ಸೂಪರ್ ಮಾಮ್, ನೀನು ನಮ್ಮ ಕೈಲಿರೋ ಸ್ವಲ್ಪ ಆಸ್ತಿನ ಕೊಟ್ಟು ಇಡೀ ಆಸ್ತಿ ಒಡೆಯೋ ಪ್ಲಾನ್ ಮಾಡಿದ್ಯಲ್ವಾ ಅಂತ ಹೇಳಿದಾಗ, ಹೌದು ಖಂಡಿತವಾಗ್ಲೂ ಮಾಡಿದ್ದೀನಿ, ಆಸ್ತಿ ಸಿಗಬೇಕು. ಇನ್ನು ಮುಂದೆ ಏನೇ ಇದ್ರೂ ಝಾನ್ಸಿ ನಮ್ಮ ಮಾತನ್ನೇ ಕೇಳ್ತಾಳೆ, ಯಾಕಂದ್ರೆ ಅವಳಿಗೆ ಆಲ್ರೆಡಿ ನಮ್ಮ ಮೇಲೆ ನಂಬಿಕೆ ಬಂದಿದೆ ಅಂತ ಹೇಳಿ ತುಳಸಿ ಅವರು ಹೇಳಿದಾಗ, ಹಾಗಿದ್ರೆ ಇನ್ನು ಮುಂದೆ ನಾವು ಕೈ ಕೀಲಿ ಕೊಡೋ ಗೊಂಬೆ ಥರ ನಡ್ಕೋತಾಳೆ ಅಲ್ವಾ ಮಾಮ್ ಅಂತ ಹೇಳಿ ಪ್ರಣವ್ ಹೇಳಿದಕ್ಕೆ ಖಂಡಿತ ನಡ್ಕೊಂಡೇ ನಡ್ಕೋತಾಳೆ, ನಿನ್ನ ಮದುವೆ ಕೂಡ ಆಗತ್ತೆ. ಆದ್ರೆ ಅದಕ್ಕೂ ಮುನ್ನ ಈ ರಾಘು ಇದಾನಲ್ವಾ, ಈ ರಾಘು ಕತ್ತಿಯನ್ನೇ ಮುಗಿಸ್ಬೇಕು, ಈ ರಾಘು ಗೆ ಸರಿಯಾಗಿ ಅವನಿಗೆ ಪಾಠ ಕಲಿಸ್ಬೇಕು, ಆ ಕೆಲಸ ನಾನು ಮಾಡ್ತೀನಿ, ನೀನೇನು ಅವನ ವಿಷಯವಾಗಿ ಮಾಡೋಕೆ ಹೋಗಬೇಡ ಅಂತ ಹೇಳಿ ತುಳಸಿ ಅವರು ಹೇಳಿದಾಗ, ಇನ್ನು ಮುಗಿತಾ ಇನ್ನೂ ಏನಾದರೂ ಇರಿ ಇದೆಯಾ ಅತ್ತೆ ಅಂತ ಹೇಳಿ ಝಾನ್ಸಿ ಎಂಟ್ರಿ ಕೊಡ್ತಾಳೆ. ಎಲ್ಲ ಕೇಳಿಸ್ಕೊಂಡ್ಬಿಟ್ಲೇನು ಅಂತ ಹೇಳಿ ತುಳಸಿ ಅವರು ಹೆದರ್ಕೋತಾರೆ. ಬಟ್ ಝಾನ್ಸಿ ಏನನ್ನ ಕೂಡ ಕೇಳಿಸ್ಕೊಂಡಿರೋದಿಲ್ಲ, ಜಸ್ಟ್ ರಾಘುಗೆ ಪಾಠ ಕಲಿಸ್ಬೇಕು ಅನ್ನೋ ವಿಷಯನ ಮಾತ್ರ ಕೇಳಿಸ್ಕೊಂಡಿರ್ತಾಳೆ. ಹಾಗಾಗಿ ಬಂದಿದ್ದೆ ರಾಘು ಯಾವತ್ತಿದ್ರು ನನ್ನ ಬೆಟ್ಟ, ಅವನ ವಿಷಯಕ್ಕೆ ನೀವು ತಲೆ ಹಾಕಬೇಕಾಗಿಲ್ಲ, ಅವನಿಗೆ ಹೇಗೆ ಪಾಠ ಕಲಿಸ್ಬೇಕು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತದೆ. ಇನ್ನೊಂದು ವಿಷಯ ತಿಳ್ಕೊಳ್ಳಿ, ನಾನು ಅವನ ಮುಂದೆ ನಿಮ್ಮನ್ನ ಬಿಟ್ಕೊಡ್ಲಿಲ್ಲ ಅನ್ನೋ ಮಾತ್ರಕ್ಕೆ ನಿಮ್ಮನ್ನ ನಾನು ಒಪ್ಕೊಂಡ್ಬಿಟ್ಟಿದ್ದೀನಿ, ನೀವು ಸಾಚಾಗಳು ಅಂತ ನಾನು ತಿಳ್ಕೊಂಡಿದ್ದೀನಿ ಅಂತ ಅನ್ಕೊಂಡಿದ್ರೆ ಖಂಡಿತ ಅಷ್ಟೊಂದು ಬಿಲ್ಡಪ್ ತಗೋಬೇಡಿ. ಯಾಕಂದ್ರೆ ಯಾವತ್ತೂ ನಾನು ನಿಮ್ಮನ್ನ ನಂಬೋದಿಲ್ಲ. ಬಟ್ ಇನ್ನೊಬ್ರು ಮುಂದೆ ನಾನು ನಿಮ್ಮನ್ನ ಬಿಟ್ಕೊಡ್ಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ನಾನು ನಿಮ್ಮನ್ನ ಅವ್ರ ಮುಂದೆ ಬಿಟ್ಕೊಡ್ಲಿಲ್ಲ ಅಷ್ಟೇ. ಅವನ ಜಾಗದಲ್ಲಿ ಬೇರೆ ಯಾರೇ ಬಂದು ಪ್ರಣವ್ ಬಗ್ಗೆ ಹೇಳಿದಿದ್ರು ನಾನು ನಂಬ್ತಿದ್ದೆ, ಸಾಕ್ಷಿ ತಗೊಂಡು ಬಂದು ತೋರಿಸಿ ಅಂತ ಹೇಳ್ತಿದ್ದೆ. ಬಟ್ ಅವನು ಆಗಿರೋದ್ರಿಂದಾನೆ ನಾನು ಇದನ್ನ ಅಲ್ಲಿಗೆ ಸ್ಟಾಪ್ ಮಾಡಿದ್ದು ಅಂತ ಹೇಳಿ ಝಾನ್ಸಿ ಎಚ್ಚರಿಕೆ ಕೊಟ್ಟು ಹೋಗ್ತಾಳೆ. ಇದರಿಂದಾಗಿ ಪ್ರಣವ್ ಮತ್ತೆ ತುಳಸಿ ಅವರು ಅನ್ಕೊಂಡಿದ್ದು ಅಲ್ಲೇ ನುಚ್ಚುನೂರಾಗ್ಬಿಡುತ್ತೆ. Because already Jhansi ನಮ್ಮನ್ನ ನಂಬ್ಕೊಂಡ್ಬಿಟ್ಟಿದ್ಲಲ್ಲ, ಏನಪ್ಪ ಮಾಡುದು ಅಂತ. ತದನಂತರ ಎಲ್ಲ ಎಲ್ಲದಕ್ಕೂ ಕೂಡ ನಾನು ಕರೆಕ್ಟಾಗಿ ಲಗಾಮ್ ಹಾಕಲೇಬೇಕು ಅಂತ ತುಳಸಿ ಅವರು ಯೋಚನೆ ಮಾಡ್ತಿದ್ದಾರೆ. ಅತ್ತ ಕಡೆ ತುಳಸಿ ಅವರು ಆ ಕಡೆಯವರು ಝಾನ್ಸಿ ಅಮ್ಮಂಗೆ ತುಂಬ ಅಂದರೆ ತುಂಬ ಹಿಂಸೆ ಮಾಡ್ತಿದ್ದಾರೆ. ಆ ಕಡೆ ಝಾನ್ಸಿ ಮದುವೆಗೆ ಒಪ್ಕೋಬೇಕಾಗಿದೆ ಅವರು. ಆದರೆ ಬಟ್ ಝಾನ್ಸಿಯನ್ನ ಪ್ರಣವ್ ಜೊತೆ ಮದುವೆ ಮಾಡಿಸೋದಕ್ಕೆ ಯಾವುದೇ ಕಾರಣಕ್ಕೂ ತನ್ನ ಸಮ್ಮತಿ ಇಲ್ಲ ಅಂತಾನೆ ಅವರು ಹೇಳ್ತಿದ್ದಾರೆ. ಇತ್ತ ಕಡೆ ಪಾಪ ಅನಿ ಪಲ್ಲವಿ ತಪ್ಪು ಮಾಡದೇ ಇದ್ರು ಇಲ್ಲಿ ಅನಿತಾ ಅಣ್ಣ ಮತ್ತೆ ಅಮ್ಮನ ಮುಂದೆ ಒಳ್ಳೆ ರೀತಿಯಲ್ಲಿ ಪೋಟ್ರೆ ಮಾಡಿ ಇಲ್ಲಿ ಪಲ್ಲವಿನ ಕೆಟ್ಟವಳಾಗುವ ಹಾಗೆ ಮಾಡೋಕೆ ಎಲ್ಲ ರೀತಿಯಲ್ಲೂ ಪ್ರಯತ್ನ ಪಡ್ತಿದ್ದಾಳೆ. ಇತ್ತ ಕಡೆ ಮಾತ್ರೆ ತಂದ್ಕೊಟ್ಯಾ ಅಣ್ಣ ನೀನು ಅಂದಾಗ ಪಲ್ಲು ಕೈಲಿ ಕೊಟ್ನಲ್ಲ ಕೊಡ್ಲಿಲ್ವಾ ಅಂದಾಗ ಇಲ್ಲ ಅಣ್ಣ ಪಾಪ ಏನೂ ಹೇಳೋಕೆ ಹೋಗ್ಬೇಡ, ಏನೋ ಮರ್ತಿದ್ದಾರೆ ಅನ್ಸುತ್ತೆ, ನಾನು ಹೇಗೆ ಬದಲಾಗ್ತಿದ್ದೇನೋ ಹಾಗೆ ಅವ್ರಿಗೂ ಕೂಡ ನನ್ನ ಬಗ್ಗೆ ಸಿಟ್ಟಿತ್ತಲ್ವಾ, ಅವ್ರಿಗೂ ಕೂಡ ಸ್ವಲ್ಪ ಮನ್ಸಿಗೆ ಬೇಜಾರಿರ್ಬೋದು, ಅವ್ರಿಗೂ ಬದಲಾಗೋಕೆ ಸಮಯ ಕೊಡು, ಬೈಬೇಡ ಆಯ್ತಾ ಅಂತ ಅನಿತಾ ಅಣ್ಣನ ಹತ್ರ ಹೇಳ್ತಾಳೆ. ನಂತರ ಪಲ್ಲುನ ಹೋಗಿ ಕೇಳಿದಾಗ ನಾನು ಮಾತ್ರೆ ಕೊಟ್ಟೆ ಅಂತ ಪಲ್ಲವಿ ಹೇಳ್ತಾಳೆ. ಬಟ್ ಮಾತ್ರೆ ಕಬೋರ್ಡಲ್ಲೇ ಇರತ್ತೆ. ಅದನ್ನ ನೋಡಿದೆ ಪಲ್ಲವಿ ಮೇಲೇನೆ ಡೌಟ್ ಬರುತ್ತೆ, ಯಾಕೆ ರೀತಿ ಮಾಡ್ತಿದ್ಯಾ ಪಲ್ಲು, ಮಾತ್ರೆ ಕೊಡ್ಬೇಕಿತ್ತಲ್ವಾ, ಸರಿ ಆಯ್ತು ಬಿಡು, ನಿಜಕ್ಕೂ ಪಾಪ ಅನಿತಾ ಈಗ ತಾನೇ ಬದಲಾಗ್ತಿದ್ದಾಳೆ, ಅವಳು ಬದಲಾವಣೆಗೆ ಅವಕಾಶ ಮಾಡ್ಕೊಡ್ಬೇಕು, ಇಲ್ಲ ಅಂದ್ರೆ ಅವಳು ನಡ್ಕೋತಾಳಲ್ಲ, ಅದನ್ನೆಲ್ಲ ಸಹಿಸ್ಕೊಳ್ಳೋಕ್ಕಾಗತ್ತಾ, ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ವಾ ಅಂತ ಹೇಳಿ ಹೋದ್ಮೇಲೆ ಇಲ್ಲಿ ಪಲ್ಲವಿಗೆ ಡೌಟ್ ಬರುತ್ತೆ, ಹೇಗೆ ಬಂತು ಮಾತ್ರೆ, ನಾನು ಅವಳ ಕೈ ಕೊಟ್ಟಿದ್ದೆ ಅಲ್ವಾ, ಅಷ್ಟರಲ್ಲಿ ಅನಿತಾ ಬಂದಿದ್ದೆ, ಇದನ್ನೆಲ್ಲ ನಾನೇ ಮಾಡಿದ್ದು, ನೀನು ಮಾತ್ರೆ ತಂದ್ಕೊಟ್ಟೆ, ಬಟ್ ನಾನೇ ಕಬೋರ್ಡಲ್ಲಿಟ್ಟೆ, ಅಣ್ಣನ ವಿಶ್ವಾಸ ಗಳಿಸ್ಕೊಂಡು ಬೆನ್ನಿಂದನೇ ನಿನಗೆ ಚೂರಿ ಇಟ್ಟು ಹೇಗೆ ನನ್ನ ಆಟನ ಆಡ್ತಾ ಇದ್ದೀನಿ ನೋಡ್ತಾ ಇರು, ಇದೇ ರೀತಿ ನಿನ್ನ ಮೇಲೆ ಪ್ರೀತಿ ನಂಬಿಕೆ ಎಲ್ಲ ಕೂಡ ಹೋಗ್ಬಿಡ್ಬೇಕು ಅಣ್ಣಂಗೆ, ಆ ರೀತಿ ಮಾಡ್ತೀನಿ ಅಂತ ಹೇಳಿ ಅನಿತಾ ಪಲ್ಲವಿಗೆ ಒಂದು ಬಿಗ್ ಶಾಕ್ನೇ ಕೊಡ್ತಿದ್ದಾಳೆ. ತದನಂತರ ಮನೆಗೆ ರಾಘು ಹೋಗ್ತಿದ್ದಾಗೆ ಮನೆಯವ್ರು ಎಲ್ರೂ ಗಾಬರಿ ಆಗ್ತಾರೆ, ಆರಾಮಾಗಿದ್ಯಾ ಅಲ್ವಪ್ಪ, ಮನೆಗೆ ಈ ರೀತಿ ಕಾಗೆ ಎಲ್ಲ ಬಂದಿತ್ತು ಅಂದಾಗ ನೀವು ಯಾಕೆ ಹೆದರ್ಕೋತೀರಾ, ನನಗೇನೂ ಆಗೋದಿಲ್ಲ, ನೀವೆಲ್ಲ ನನಗೋಸ್ಕರ ಪ್ರೀ ಮಾಡ್ತೀರಾ ಅಂದಮೇಲೆ ದೇವ್ರ ನಂಗೆ ಕಾಪಾಡದೆ ಇರ್ತಾನ ಅಂತ ರಾಘು ಹೇಳ್ತಾರೆ. ನಂತರ ರಾಘು ತನ್ನ ಫ್ರೆಂಡ್ ಜೊತೆ ತರುಣ್ ಜೊತೆ ಹೊರಗಡೆ ಬಂದಿರ್ತಾರೆ. ಆ ಇಲ್ಲಿ ಝಾನ್ಸಿ ವಿಷಯನೇ ಮಾತಾಡ್ತಿರ್ತಾರೆ. ಇಲ್ಲಿ ತುಳಸಿ ಅವರು ಝಾನ್ಸಿ ಅಮ್ಮನ್ನ ಅಲ್ಲಿ ಎಲ್ಲಿ ರಾಘು ಬಂದಿದ್ದಾನೋ ಅಲ್ಲೇ ಹತ್ರದಲ್ಲಿ ಕೂಡ ಹಾಕಿದ್ದಾರೆ. ಅಲ್ಲಿ ಅವ್ರಿಗೆ ತುಂಬಾನೇ ಹಿಂಸೆ ಮಾಡ್ತಿದ್ದಾರೆ. ಇಲ್ಲಿ ಝಾನ್ಸಿ ಅಮ್ಮ ಕಿರ್ಚ್ಕೋತಾರೆ, ಅದು ರಾಘುಗೆ ಕೇಳಿಸುತ್ತೆ. ತಕ್ಷಣ ರಾಘು ಮತ್ತೆ ಅವನ ಸ್ನೇಹಿತ ಇಬ್ರು ಕೂಡ ಬಂದಿದ್ದೆ, ಬಾಗ್ಲು ಹೊಡೆದದ್ದೆ ಇಲ್ಲಿ ಝಾನ್ಸಿ ಅಮ್ಮನನ್ನ ಕಾಪಾಡೋಕೆ ಮುಂದಾಗ್ತಿದ್ದಾರೆ. ಅತ್ತ ಕಡೆ ಝಾನ್ಸಿಗೆ ಕನಸಿನಲ್ಲಿ ಅಮ್ಮ ಬಂದು ಮಾತಾಡಿ ನಾನು ಬದುಕಿದ್ದೀನಿ ಅಂತ ಹೇಳ್ಬಿಟ್ಟಿದ್ದಾರೆ. ಅದೇ ವಿಶ್ವನಾಥ ಆತನ ಹತ್ರ ಹೇಳಿದಾಗ ತುಳಸಿಗೆ ಶಾಕ್ ಆಗ್ತದೆ. ಕೊನೆಗೂ ಕೂಡ ತುಳಸಿ ಆಟಕ್ಕೆ ಫುಲ್ ಸ್ಟಾಪ್ ಇಡೋ ಸಮಯ ಬಂದಿದ್ದಾಯ್ತು. ರಾಘು ಝಾನ್ಸಿ ಅಮ್ಮನ ಜೊತೆ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಮುಂದೇನಾಗುತ್ತೆ ಮುಂದಿನ.